ನಮಸ್ಕಾರ ಸ್ನೇಹಿತರೆ, welcome to Saadhana Academy coaching centre and Jnana Sadhana, Bengaluru, Vijayanagara. ನಾನು ನಿಮ್ಮ ರಘುವೇಂದ್ರ ಕಡೂರ್. ಸರ್, ಯಾಕೆ ಇಷ್ಟು ತಡ ಆಯಿತು? ಅರುವತ್ತು ಪ್ರಶ್ನೆಗಳು ಬಂದಿದ್ದಾವೆ ಇತ್ತೀಚೆಗೆ, ಮೂವತ್ತು ಡಿಸೆಂಬರಲ್ಲಿ ಮೂವತ್ತು, ಅಂದರೆ ಜನವರಿಯಲ್ಲಿ ಮೂವತ್ತು, ಡಿಸೆಂಬರಲ್ಲಿ ಮೂವತ್ತು, ಟೋಟಲ್ ಸಿಕ್ಸ್ಟಿ. ಸೊ ಇದು ಲಾಸ್ಟ್ ವೀಕೆ ರೆಡಿ ಆಗಿತ್ತು ವಿಡಿಯೋ ಮಾಡಬೇಕಂತೇಳಿ. ಕಾರಣಾಂತರದಿಂದ ನಮ್ಮ ಸ್ನೇಹಿತರಾದಂಥ ಹಿರಿಯರು, ಹಿತೈಷಿಗಳು, ನಮ್ಮ ತಂದೆಯ ಸಮಾನ ವಯಸ್ಸ ವಯಸ್ಕರಾದಂತಹ ಅಶೋಕ್ ಯು ಅವರು, ಇತ್ತೀಚೆಗೆ ನಂದಿ ಮಾಡ್ಯುಲರ್ ಸಂಸ್ಥಾಪಕರು ಅಶೋಕ್ ಯು ಅವರು ನಮ್ಮ ಸ್ನೇಹಿತರು, ಹಿರಿಯ ಸ್ನೇಹಿತರು, ಅಕಾಲಿಕವಾಗಿ ಹೃದಯಾಘಾತಕ್ಕೆ ಈಡಾದ್ ಈಡಾಗಿದ್ದರು. ಲಾಸ್ಟ್ ವೀಕಲ್ಲಿ ಮರಣ ಹೊಂದಿದ್ರು. ಸೊ ಆ ಕಾರಣದಿಂದ ಆ ಬ್ಯುಸಿಯಲ್ಲಿ ನಾವು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ನಿಮ್ಗೆ ಅಪ್ಲೋಡ್ ಮಾಡ್ಬೇಕಂತ ಲಾಸ್ಟ್ ವೀಕೆ ರೆಡಿ ಮಾಡಿಟ್ಟಿದ್ದೆ ನಾನಿದು. ಸೊ ಇವತ್ತು ಚರ್ಚೆ ಮಾಡ್ತೀನಿ. ಈ ಒಂದು ಸುಸಂದರ್ಭದಲ್ಲಿ ಅವರ ಒಂದು ನಮ್ಮ ಅಶೋಕ್ ಅಣ್ಣನವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತೇಳಿ ಈ ಮೂಲಕ ನಾನು ದೇವರಲ್ಲಿ ಪ್ರಾರ್ಥಿಸುತ್ತೇನೆ. ಬನ್ನಿ, ಕಮ್ ಟು the point. ಆ ಕಾರಣದಿಂದ ನಿಮಗೆ ಲಾ ವಿಡಿಯೋನ ಮಾಡೋಕ್ಕೆ ಆಗಿರಲಿಲ್ಲ. ಹೇಗೆ ಕನ್ಫರ್ಮ್ ಮಾಡ್ತೀನಿ, ಕ್ಲಿಯರ್? ಸೊ ಬನ್ನಿ, ಹಾಗಿದ್ರೆ ಒಟ್ಟು ಜ್ಞಾನ ಸಾಧನ ಮಾಸಪತ್ರಿಕೆಯಿಂದ ಹದಿನಾಲ್ಕು. ನೋಡಿ, ಡಿಸೆಂಬರ್ ಒಂದೇ ತಿಂಗಳ magazine free P D F ಬಿಟ್ಟಿದ್ದೀನಿ. ಡಿಸೆಂಬರ್ ಒಂದೇ ತಿಂಗಳಲ್ಲಿ nearly ten to fifteen topic cover ಆಗಿದೆ. ಸುಳ್ಳು ಹೇಳ್ತಿಲ್ಲ, ವಿತ್ ಪ್ರೂಫ್ ನಿಮಗೆ ಹಾಕ್ತೀನಿ. Direct questions eight question direct question ಬಂದಿದೆ, ನೇರವಾದ ಪ್ರಶ್ನೆಗಳು. ಇನ್ನೊಂದು ಐದಾರು ಟಾಪಿಕ್ಗಳು ರಿಲೇಟೆಡ್ ಫಿಫ್ಟಿ ಫಿಫ್ಟಿ ಬಂದಿದೆ, ಆ ಟಾಪಿಕ್ ಕವರ್ ಆಗಿದೆ. ಕ್ಲಿಯರ್? ನೇರವಾಗಿ ಹೇಳ್ತಿದ್ದೀನಿ. ಸೊ ಈ ತರ ಒಂದು ಕರ್ನಾಟಕದಲ್ಲಿ ಯಾವ ಮ್ಯಾಗಝಿನಲ್ಲೂ ಬಂದಿಲ್ಲ. ಡಿಸೆಂಬರ್ ತಿಂಗಳ ಮ್ಯಾಗಝಿನ್ ಯಾವ ಒಂದು ಸಂಸ್ಥೆಯ ಮ್ಯಾಗಝಿನಲ್ಲೂ ಬಂದಿಲ್ಲ, ನಮ್ಮ ಸಂಸ್ಥೆಯಲ್ಲಿ ಬಂದಿದೆ. ಈ ಸತಿ ನೇರವಾಗಿ ವಿಡಿಯೋ ಮಾಡ್ತಿಲ್ಲ, ಕಂಪ್ಲೀಟ್ ನಿಮಗೆ ಪಿ ಡಿ ಎಫ್ನ ನಿಮಗೆ ಹಾಕ್ತೀನಿ. ಲಿಂಕ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ಟೆಲಿಗ್ರಾಮ್ ಲಿಂಕ್ ಅನ್ನು ಹಾಕಿರ್ತೀನಿ. ಡೈರೆಕ್ಟ್ ಪಿ ಡಿ ಎಫ್ download ಮಾಡ್ಕೊಂಡು ನೀವು ಓದ್ಕೊಳ್ಳಿ. Nearly one sixty three one sixty three to sixty five P D F pages ಇದೆ. ಯಾವ್ಯಾವ ಪ್ರಶ್ನೆ ಬಂದಿದೆ ವಿತ್ ಪ್ರೂಫ್ ಕೂಡ ಸಮೇತ ಹಾಕಿದ್ದೀನಿ. ಸೊ ಮ್ಯಾಗಝಿನ್ ಇಂದ ಹದಿನಾಲ್ಕು, ರೀಲ್ಸ್ ಇಂದ ಎರಡು, ಜ್ಞಾನ ಸಾಧನ ಭಾರತ ಸಂವಿಧಾನ ಕೈಪಿಡಿಯಿಂದ ಹನ್ನೆರಡು, ಜ್ಞಾನ ಸಾಧನ ಸಾಮಾನ್ಯ ಅಧ್ಯಯನ ಕೈಪಿಡಿಯಿಂದ ಮೂವತ್ತ ಎರಡು. ಸೊ ಒಟ್ಟು ಲೆಕ್ಕ ಹಾಕೊಂಬಿಡಿ, ನಲವತ್ತು, ನಲವತ್ನಾಲ್ಕು, ನಲವತ್ತಾರು, ಐವತ್ತಾರು, ಅರವತ್ತು. ಒಟ್ಟು ಅರವತ್ತು ಪ್ರಶ್ನೆಗಳು ಡೈರೆಕ್ಟ್ ಬಂದಿರೋದು. ಇದರಲ್ಲಿ ಇಟ್ಟು ಡೈ ಡೈರೆಕ್ಟ್ ಇಟ್ಟು ಅಂದ್ರೆ ಫಿಫ್ಟಿ ಬಂದಿದೆ, ಒನ್ ಟೆನ್ ಫಿಫ್ಟಿ ಫಿಫ್ಟಿ ಇದಾವೆ. ಸೊ ಟೋಟಲ್ ಸಿಕ್ಸ್ಟಿ ಹಾಕಿದ್ದೀನಿ, ನೇರವಾಗಿ ಹೇಳ್ತೀನಿ. ವಿತ್ ಪ್ರೂಫ್ ನಿಮಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ಹಾಕಿರ್ತೀನಿ. ಪಿ ಡಿ ಎಫ್ ಲಿಂಕ್ನ ತಪ್ಪದೆ ಡೌನ್ಲೋಡ್ ಮಾಡ್ಕೊಂಡು ಅಭ್ಯಾಸ ಮಾಡ್ಕೊಳ್ಳಿ. ಸರ್, ಯಾಕೆ ಈಗ ಬರ್ತಾ ಇದೆ ಪ್ರಶ್ನೆ, ನಿಮ್ಮ ಮ್ಯಾಗಝಿನಲ್ಲಿ ಯಾಕೆ ಬರ್ತಿದೆ ಅಂತ ನೀವು ಕೇಳ್ಬೋದು. ನೀವು ಒಂದು ಡೌಟ್ ಅಂತ ನೀವು ಅಂದ್ಕೋಬಹುದು ಮನಸ್ಸಲ್ಲಿ, ಯಾಕೆ ಅಂತ ಕೇಳ್ತೀನಿ. ಎಲ್ಲರೂ ಮ್ಯಾಗಝಿನ್ ಬಿಡ್ತಾರೆ, ಎಲ್ಲರೂ ಪುಸ್ತಕಗಳನ್ನ ಬಿಡ್ತಾರೆ, ಆದರೆ ಅದು ಯಾವ ಕರೆಂಟ್ ಅಫೇರ್ಸ್ ಇಂಪಾರ್ಟೆಂಟ್ ಇರುತ್ತೆ ನಿಮಗೆ ಎಕ್ಸಾಮ್ ಅಲ್ಲಿ, ಯಾವ ಕೇಳ್ತಾ ಇದ್ದಾನೆ, ಯಾವ ಏರಿಯಾ ಕೇಳ್ತಾ ಇದ್ದಾನೆ, ಕರೆಂಟ್ ಅಫೇರ್ಸ್ ಯಾವುದು ಪ್ರಮುಖವಾಗಿರುತ್ತೆ ನಿಮಗೆ. ಸೊ ಅದನ್ನು ಹತ್ತು ವರ್ಷದಿಂದ ನಮ್ಮ ಅನುಭವಕ್ಕೆ ಬಂದಿದೆ, ನನ್ನ ಅನುಭವಕ್ಕೆ ಬಂದಿದೆ. ಆ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಮ್ಯಾಗಝಿನ್ ಅಲ್ಲಿ ಕರೆಂಟ್ ಅಫೇರ್ಸ್ನ ಡಿಸ್ಕಸ್ ಮಾಡ್ತಾ ಇರ್ತೀವಿ. ಸೊ ಹಾಗಾಗಿ ಆ ಪ್ರಶ್ನೆಗಳು ಪದೇ ಪದೇ ಬರ್ತಾ ಇದ್ದಾವೆ. ಎಕ್ಸಾಮಲ್ಲೂ ಕೂಡ ನಮ್ಮ ಮ್ಯಾಗಝಿನಲ್ಲಿ ಪ್ರಶ್ನೆಗಳು ಕೇಳ್ತಾ ಇದ್ದಾವೆ. ಕ್ಲಿಯರ್? ಅಂದ್ರೆ ನಮ್ಮ ಮ್ಯಾಗಝಿನ್ ತಗೊಂತಿಲ್ಲ, ಒಟ್ಟಾರೆ ಇಂಡಿಯಾದಲ್ಲಿ ಏನ್ ಘಟನೆ ನಡೀತಿರುತ್ತೋ ಆ ಒಂದು ಘಟನೆವಾರು ಇಂಥದ್ದೇ ಬರುತ್ತೆ ಪರೀಕ್ಷೆಗೆ. ಇದನ್ನ ಇಂಪಾರ್ಟೆಂಟು, ಸುಮಾರು ಥೌಸಂಡ್ಸ್ ಆಫ್ ಕರೆಂಟ್ ಅಫೇರ್ಸ್ ಇದೆ. ಸೊ ಅದರಲ್ಲಿ ನಿಮ್ಗೆ ಆಯ್ಕೆ ಮಾಡಿ ಕೊಡ್ತಾ ಇದೀವಿ. ಆ ಆಯ್ಕೆ ಬಹಳ ಮುಖ್ಯ ಆಗಿರುತ್ತೆ. ಅದನ್ನ ನಾನು ಮಾಡ್ತಾ ಇದ್ದೀನಿ. ಯಾಕೆ ಜ್ಞಾನ ಸಾಧನ ಹೋಗ್ಬೇಕಂದ್ರೆ ಅಲ್ಲಿ ಆಯ್ಕೆಯನ್ನ ಹತ್ತು ವರ್ಷದ ಅನುಭವವನ್ನ, ನನ್ನ ಅನುಭವವನ್ನ ಅಲ್ಲಿ ಕೊಡ್ತಾ ಇದ್ದೀನಿ ನಿಮಗೆ. ಒಂದೇ ಮ್ಯಾಗಝಿನ್ ಹತ್ತು ಹದಿನೈದು ಪ್ರಶ್ನೆ ಬರ್ತದೆ ಅಂದ್ರೆ ಯಾವ ಮ್ಯಾಗಝಿನಲ್ಲೂ ಬಂದಿಲ್ಲ. ಪ್ರೂವ್ ಮಾಡಿ, ಓಕೆನಾ? ನಾನು ಪ್ರೂವ್ ಮಾಡ್ತಾ ಇದ್ದೀನಿ, ಬಂದಿದೆ ನಮ್ಮ ಮ್ಯಾಗಝಿನಲ್ಲಿ. ಸೊ ಅದನ್ನ ಲಿಂಕನ್ನು ಕಮೆಂಟ್ ಬಾಕ್ಸಲ್ಲಿ, ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ, ಯೂಟ್ಯೂಬಲ್ಲಿ, ಯೂಟ್ಯೂಬ್ ಪೋಸ್ಟಲ್ಲಿ ಎಲ್ಲ ಕಡೆ ಟೆಲಿಗ್ರಾಮ್ ಲಿಂಕನ್ನು ಹಾಕಿರ್ತೀನಿ. ಡೈರೆಕ್ಟ್ ಪಿ ಡಿ ಎಫ್ನ ನೀವು ಡೌನ್ಲೋಡ್ ಮಾಡ್ಕೊಂಡು ಮೊಬೈಲಲ್ಲಿ ನೋಡ್ಕೊಳ್ಳಿ. ಇವತ್ತು ವಿಡಿಯೋದಲ್ಲಿ ಚರ್ಚೆ ಮಾಡ್ತಿಲ್ಲ. ಕ್ಲಿಯರ್? ಸೊ ಹಾಗಾದ್ರೆ ಸರ್, ಪದೇ ಪದೇ ರಿಪೀಟ್ ಆಗಿ ಪ್ರಶ್ನೆಗಳು ಬರ್ತಾ ಇದ್ದಾವೆ. ಇವನ್ ನಾನು ಓದ್ ವಿಡಿಯೋದಲ್ಲಿ ಹೇಳಿದ್ದೆ, ಯಾವುದು ನಮ್ಮ ಜಿ ಎಸ್ ಬುಕ್ ಇರ್ಬೋದು, ನಮ್ಮ ಭಾರತ ಸಂವಿಧಾನ ಪುಸ್ತಕ ಕೈಪಿಡಿ ಇರ್ಬೋದು, ನಮ್ಮ ಮ್ಯಾಗಝಿನ್ ಇರ್ಬೋದು, ಪಿ ಡಿ ಎಫ್ ಅವೈಲೇಬಲ್ ಇದೆ, ಫ್ರೀ ಪಿ ಡಿ ಎಫ್ ನಮ್ಮ Saadhana Academy India ಆ್ಯಪಲ್ಲಿ ಓದ್ಕೊಳ್ಳಿ ಓದ್ಕೊಳ್ಳಿ ಅಂತ ಹೇಳಿದ್ದೆ. ಓದಿರೋರಿಗೆ ಅನುಕೂಲ ಆಗಿದೆ. Sixty percent of questions cover ಆಗಿದೆ ಎರಡು ಎಕ್ಸಾಮಿಂದ. ಕ್ಲಿಯರ್? ಇವನ್ ಲಾಸ್ಟ್ ಯಾವ್ಯಾವ ಟಾಪಿಕ್ ಕೇಳಿದನೋ ಅದೇ ಟಾಪಿಕ್ ಆಸುಪಾಸಲ್ಲಿ ಕೆಲವು ಪ್ರಶ್ನೆ ಕೇಳಿದ್ದಾನೆ. ಅದನ್ನು ಕೂಡ ಹೋದ ತಿಂಗಳೇ ಹೇಳಿದ್ದೆ, ನೋಡಿ ಈ ಟಾಪಿಕ್ ಓದ್ಕೊಳ್ಳಿ, ಈ ಟಾಪಿಕ್ ಆಸುಪಾಸು ನೀವು ಅಧ್ಯಯನ ಮಾಡಿ, ಮರಿಬೇಡಿ ಅಂತ. ಸೊ ಅದೇ ಆಸುಪಾಸಲ್ಲಿ ಸುಮಾರು ಪ್ರಶ್ನೆಗಳು ರಿಪೀಟ್ ಆಗಿದ್ದಾವೆ. ಅರ್ಥ ಆಯ್ತಾ? ಸೊ ಇವೆಲ್ಲ ವಿಚಾರಗಳನ್ನ ನೀಟಾಗಿ ನಾನು ವಿತ್ ಪ್ರೂಫ್ ನಿಮಗೆ ಪಿ ಡಿ ಎಫ್ ಅಲ್ಲಿ ಹಾಕಿದ್ದೀನಿ. ಅವನ್ನ ಅಭ್ಯಾಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಒಂದೊಂದೇ ಟಾಪಿಕ್ನ ಮುಂದೆ ನಾನು ವಿಡಿಯೋಗಳು ಮಾಡ್ತೇನೆ. ನೇರವಾಗಿ ಏನು ಅನಿಸುತ್ತೋ ಆ ಟಾಪಿಕ್ ಮೇಲೆ ಚರ್ಚೆ ಮಾಡ್ತಾ ಇರ್ತೀನಿ. Important exam point of view. ಸದ್ಯದಲ್ಲಿ ಏಜ್ ಕೂಡ ಐದು ವರ್ಷ ನಿಮಗೆ ಕೊಟ್ಟಿದ್ದೇನೆ ಅವಕಾಶ, ಐದು ವರ್ಷಗಳವರೆಗೆ ನಿಮಗೆ ವಿಸ್ತರಣೆ ಮಾಡಿದ್ದಾರೆ ವಯೋಮಿತಿಯನ್ನ. ಸೊ ಒಳ್ಳೆಯದು, ನೋಟಿಫಿಕೇಶನ್ ಆಗೇ ಆಗುತ್ತೆ, ಚೆನ್ನಾಗಿ ಓದ್ಕೊಳ್ಳಿ. ನೆಕ್ಸ್ಟ್ ಮಂತ್ ಮ್ಯಾಗಝಿನ್ ಬರುತ್ತೆ, ಬುಕ್ಸ್ಗಳು ಬರುತ್ತೆ, ಜಿ ಕೆ ಬುಕ್ಸ್ಗಳು ಹೊಸದಾಗಿ ರಿಲೀಸ್ ಆಗುತ್ತೆ. ಇವತ್ತು ಸಾಮಾನ್ಯ ಅಧ್ಯಯನ ಅಪ್ಡೇಟ್ ಮಾಡಿ ಹೊಸದಾಗಿ ಬಿಡ್ತಾ ಇದ್ದೀನಿ. ಸೊ ಎಲ್ಲವನ್ನು ಅಭ್ಯಾಸ ಮಾಡಿ. ಇನ್ನೂ ಲಭ್ಯ ಇದೆ ಪುಸ್ತಕಗಳು, ಬೇಕಾದ್ರೆ ತಗೊಳ್ಳಿ ಅಂತ ಹೇಳ್ತಾ ಕಚೇರಿ ಸಂಖ್ಯೆ ಸಂಪರ್ಕಿಸಿ. ಮತ್ತೆ ಸಿಗ್ತೀನಿ, ಮರಿಬೇಡಿ. ಇದು ಪ್ರೂಫ್ ಸಮೇತ ಕೊಡ್ತಾ ಇದ್ದೀನಿ. One and only one and only ಜ್ಞಾನ ಸಾಧನ ಮಾತ್ರ ಸಾಧ್ಯ, ಪ್ರಕಾಶನದಲ್ಲಿ ಮಾತ್ರ ಸಾಧ್ಯ, ಇನ್ಯಾವ ಸಂಸ್ಥೆಯಿಂದಲೂ ಪ್ರಕಾಶನದಿಂದಲೂ ಆಗಿಲ್ಲ. ಓನ್ಲಿ ಜ್ಞಾನ ಸಾಧನ. ಓಪನ್ ಆಗಿ ಎದೆ ಮುಟ್ಕೊಂಡು ಹೇಳ್ತಾ ಇದ್ದೀನಿ. ಕ್ಲಿಯರ್ ವಿತ್ ಪ್ರೂಫ್. ಯಾಕೆ ಸುಳ್ಳು ಹೇಳೋದೇನಿದೆ, ತೋರಿಸ್ಬಿಡಿ. ಡಿಸೆಂಬರ್ ತಿಂಗಳಲ್ಲಿ ಯಾವ ಮ್ಯಾಗಝೀನಲ್ಲಿ ಹತ್ತರಿಂದ ಹದಿನೈದು ಪ್ರಶ್ನೆ ಟಾಪಿಕ್ ಕವರ್ ಆಗಿದೆ. ಟಾಪಿಕ್ಗಳು ಫಸ್ಟ್ ಪ್ರಶ್ನೆ ಬರೋದು ಬೇಡ, ಬರೀ ಟಾಪಿಕ್ ತೋರಿಸಿ, ಇಂಥ ಟಾಪಿಕ್ ಬಂದಿದೆ ಅಂತ ಪ್ರಶ್ನೆ ಬರೋದು ಬೇಡ. ಆ ಟಾಪಿಕ್ ಬಗ್ಗೆ ಡಿಸ್ಕಸ್ ಮಾಡಿದ್ರೆ ತೋರಿಸಿ. ನಮ್ದು ಹತ್ತರಿಂದ ಹದಿನೈದು ಟಾಪಿಕ್ ರಿಲೇಟೆಡ್ ಪ್ರಶ್ನೆ ಬಂದಿದ್ದಾವೆ. ಕ್ಲಿಯರ್? ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದ.